ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಹಾಯ್, ಎಲ್ರಿಗೂ ನಮಸ್ಕಾರ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್, ಹೊಸ ಯೂಟ್ಯೂಬ್ ಚಾನಲ್ನ ಮೊದಲನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ನಾನು ಯಾರು, ನಾನು ಯಾಕೆ ಈ ಹೊಸ ಯೂಟ್ಯೂಬ್ ಚಾನಲ್ನ ಶುರು ಮಾಡ್ತಿದ್ದೇನೆ, ನನ್ನ ಉದ್ದೇಶ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಗಲೇ ಹೇಳೋ ಹೇಳಿರೋ ಹಾಗೆ ನನ್ನ ಹೆಸರು Bhoomika ಅಂತ. ನಾನಿರೋದು ಬೆಂಗಳೂರಲ್ಲಿ. ನಾನಿವಾಗ B S C final year ಓದ್ತಾ ಇದ್ದೀನಿ. ಇವತ್ತು ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ವಿಡಿಯೋ ನಾನು ಅಪ್ಲೋಡ್ ಮಾಡೋದು ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ನ ಶುರು ಮಾಡೋದು ನಾಳೆ, ಅಂದರೆ ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕು. ಅವತ್ತು ನನ್ನ ಇಪ್ಪತ್ತೆರಡನೇ ವರ್ಷದ ಹುಟ್ಟುಹಬ್ಬ. ನಂಗೆ ತುಂಬ ದಿನದಿಂದ ಆಸೆ ಇತ್ತು ಅಥವಾ ಒಂದು ಕನಸಿತ್ತು ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕಂತ. ಆದರೆ ಯಾವುದೇ ಒಂದು ಒಳ್ಳೆ ಕಂಟೆಂಟ್ ಇರಲಿಲ್ಲ, ಒಂದು ಸದುದ್ದೇಶ ಇರಲಿಲ್ಲ. ಆದರೆ ಇವಾಗ ಕಾಲ ಕೂಡಿ ಬಂದಿದೆ ನನ್ನ ಯೂಟ್ಯೂಬ್ ಚಾನಲ್ನ ಶುರು ಮಾಡೋಕ್ಕೆ. ಮೊದಲನೇದಾಗಿ ನಾನಿಲ್ಲಿ ಏನೇನು ವೀಡಿಯೋಸ್ನ ಅಥವಾ ಯಾವ ಕಂಟೆಂಟ್ ಇಟ್ಕೊಂಡು ವೀಡಿಯೋಸ್ ಮಾಡ್ತೀನಿ ಅನ್ನೋದನ್ನು ಹೇಳ್ತೀನಿ. ಆ್ಯಸ್ I said, ನಾನು Bhoomika ಅಂತ. ನಾನು ಬಿ ಎಸ್ ಸಿ ಆದಮೇಲೆ U P S C, actually ಇವಾಗಿಂದ U P S C prepare ಆಗ್ತಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಮುಖ್ಯ ಉದ್ದೇಶ ಏನಂದರೆ, ಸಾಧ್ಯವಾಗದೆ ಸಾಧ್ಯವಾಗಲ್ಲ ಅಂತ ಅಂದ್ಕೊಂಡಿರೋದನ್ನು ಸಾಧ್ಯ ಮಾಡಿ ತೋರಿಸೋಕೆ. ಸೊ ಇದೊಂಥರ ಏನು ಲಿವಿಂಗ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ನೀವು ಯಾವುದ್ರ ಮೇಲಾದರೂ ನಂಬಿಕೆ ಇಟ್ಟರೆ ಅದು, ಅಥವಾ ಯಾವುದೋ ವ್ಯ ವಸ್ತು ಮೇಲಾಗಲಿ ಅಥವಾ ವ್ಯಕ್ತಿ ಮೇಲಾಗಲಿ ಅಥವಾ ದೇವ್ರ ಮೇಲಾಗಲಿ ನಂಬಿಕೆ ಇಟ್ಟರೆ ಏನೆಲ್ಲ ಸಾಧ್ಯ ಆಗುತ್ತೆ ಅಂತ. ಮತ್ತು if you believe in, ನಿಮ್ಮನ್ನು ನೀವು ನಂಬಿ ಏನೋ ಒಂದು ಮಾಡ್ತೀನಿ ಅಂತ ಅಂದ್ಕೊಂಡ್ರೆ definitely you can do it ಅನ್ನೋದನ್ನು ನಾನು ಅಚೀವ್ ಮಾಡಿ ತೋರಿಸ್ತೀನಿ. ಅಫ್ಕೋರ್ಸ್ ಇದು ನೋಡೋರಿಗೆ ಏನಪ್ಪ ಏನೋ ಮಾಡೇ ಇಲ್ಲ, ಈಗಲೇ ಇಷ್ಟೊಂದು ಕೊಚ್ಕೊಂತಿದ್ದಾಳೆ ಅನ್ನಿಸ್ಬೋದು. But I believe in manifestation ಅಥವಾ ವಿಜುವಲೈಸೇಷನ್ ಅಂದ್ಕೊಳ್ಳಿ ಅಥವಾ ಅಫರ್ಮೇಷನ್ ಅಂದ್ಕೊಳ್ಳಿ. ನಾವೇನು ಅನ್ಕೊಂತೀವೋ, ನಾವೇನು ಆಗ್ತೀವಿ ಅಂತ ನಾವು ಬಯಸ್ತೀವೋ ಅದನ್ನು ನಾವು ಆಗೇ ಆಗ್ತೀವಿ. ಅದನ್ನು ನಾನು ಇಲ್ಲಿ ಪ್ರೂವ್ ಮಾಡಿ ತೋರಿಸ್ತೀನಿ ವಿತ್ ಪ್ರೂಫ್. ನೀವು ನನ್ನ ಎಲ್ಲ ಯೂಟ್ಯೂಬ್ ವಿಡಿಯೋಸ್ ನೋಡ್ತಾ ಇದ್ದರೆ ಇನ್ನು ಮುಂದೆ ನಿಮಗೆ ಅದೊಂದು ಗೊತ್ತಾಗುತ್ತೆ. ಅದನ್ನು ನಾನು ಪ್ರೂವ್ ಮಾಡಿ ತೋರಿಸ್ಬೇಕು, ಅದೊಂದು ಲಿವಿಂಗ್ ಡಾಕ್ಯುಮೆಂಟೇಷನ್ ಥರ ಇಟ್ಕೊಳ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಆಮೇಲೆ ನಾನು ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, I mean fat loss ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ವೆಯ್ಟ್ ಲಾಸ್ ಎಲ್ಲ ಅಲ್ಲ, ಫ್ಯಾಟ್ ಲಾಸ್ ಅಷ್ಟೇ. ಅದನ್ನು ಕೂಡ ಇಲ್ಲಿ ಒಂದಷ್ಟು ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರ್ತೀನಿ. ಅಂದರೆ ಯಾಕೆ ಯೂಟ್ಯೂಬ್ ಚಾನಲ್ನೇ ಮಾಡಬೇಕು ಅಂತಂದರೆ, ನಾನು ಸ್ವಲ್ಪ ಸೋಂಬೇರಿ ಆಯಿತಾ. ನಾನು ಇವಾಗ ಒಂದು ಯೂಟ್ಯೂಬ್ ಚಾನಲ್ ಇದ್ದು ನಾನು ಡೈಲಿ ವೀಡಿಯೋಸ್ ಮಾಡ್ತಿದ್ರೆ ಯಾರೋ ಒಂದಷ್ಟು ಜನ ನನ್ನ ನೋಡ್ತಿದ್ದಾರೆ ಅನ್ನೋ ಭಯದಿಂದನಾದರೂ ನಾನು ಡೈಲಿ ರೆಗ್ಯುಲರಾಗಿ ಕನ್ಸಿಸ್ಟೆಂಟಾಗಿರ್ತೀನಿ. ಇಲ್ಲ ಅಂತಂದರೆ ಈ ಒಂಬತ್ತು ತಿಂಗಳು ಕಳ್ಕೊಂಡು ಬಂದ್ಬಿಟ್ಟಿದ್ದೀನಿ ಈ ವರ್ಷದಲ್ಲಿ. ಮೊದಲಿಂದಲೇ ಏನೋ ಮಾಡ್ಬೇಕು ಮಾಡ್ಬೇಕು ನಾಳೆ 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 ಅಂತ. ಬಟ್ ನಾನು ಆ ಥರ ಅಲ್ಲ, ಹಂಗಾಗಬಾರ್ದು ಅನ್ನೋದು ಒಂದೇ ಕಾರಣಕ್ಕೆ ನನ್ನನ್ನು ನಾನು ಡಿಸಿಪ್ಲಿನ್ಡ್ ಆಗಿ, ಪ್ರೊಡಕ್ಟಿವ್ ಆಗಿ, ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕು ಅನ್ನೋದು ನನ್ನ ಇದು ನನಗೋಸ್ಕರ ಆ್ಯಕ್ಚುಲಿ ಇದೊಂದು.
ಅದಾದಮೇಲೆ ನಾನಿಲ್ಲಿ ಯಾವ ಥರ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳಿದೆ, ಯಾವ ಥರ ವೀಡಿಯೋಸ್ ಮಾಡಲ್ಲ ಅಂತ ಹೇಳೋದಾದರೆ ಅನಾವಶ್ಯಕವಾಗಿ ಏನೇನೋ ವೀಡಿಯೋಸ್ ಮಾಡ್ತಾ ಕೂರಲ್ಲ. ನಾನು ಏನು ತಿಂದೆ, ಏನು ಮಾಡಿದೆ, ಎಲ್ಲಿ ಹೋದೆ ಬಂದೆ ಅದೆಲ್ಲ ಇಲ್ಲ. ನಾನು ಯಾವುದೇ ವೀಡಿಯೋ ಮಾಡಿದ್ರು, ನನ್ನ ದಿನ ಮಾಡಿದ್ರು ಅಥವಾ ವಾರಕ್ಕೊಂದು ಮಾಡಿದ್ರು, ತಿಂಗಳಿಗೊಂದು ಮಾಡಿದ್ರು ಅದು ಉಪಯುಕ್ತವಾಗಿರಬೇಕು. ಯಾರಾದರೂ ನೋಡಿದವ್ರು ಒಬ್ರಿಗಾದರೂ ಏನಾದರೂ ಒಂದು ಮಾಹಿತಿ ಸಿಗ್ಬೇಕು ಅದರಿಂದ. ಇಲ್ಲ ಯಾರೋ ಒಬ್ರು ಮಾಡ್ತಿದ್ದಾರೆ ಅಂದರೆ ನಾನು ಮಾಡ್ಬೋದಲ್ವಾ ಅಂತ ಇನ್ನೊಬ್ರು ಮನಸ್ಸಲ್ಲಿ ಆ ಥರ ಅನಿಸ್ಬೇಕು. ಸೊ ಆ ರೀತಿ ಒಂದು ನಂಬಿಕೆಯನ್ನು ಅವ್ರ ಮನಸ್ಸಲ್ಲಿ ನಾನು ಹುಟ್ಟಿಸ್ಬೇಕು. ಅಂದರೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ದಲೆ ಇವತ್ತು ನಾನು ಏನೂ ಅಲ್ಲ, ಇವತ್ತು ನಾನೊಬ್ಳು ಸಾಮಾನ್ಯಳಷ್ಟೇ. ಸಾಮಾನ್ಯಳಾಗಿ ಒಂದೊಂದು ದಿನ ನಾನು ಏನೋ ಒಂದು ಒಳ್ಳೆ ಪೊಸಿಷನ್ಗೆ ಹೋಗ್ತೀನಿ ಅನ್ನೋದನ್ನು ನಾನು ಇಲ್ಲಿ ರೆಕಾರ್ಡ್ ಲೈವ್ ಆಗಿ ತೋರಿಸ್ಬೇಕು ಒಂದಷ್ಟು ಜನಕ್ಕೆ. ಅಫ್ಕೋರ್ಸ್ ನಾನು ಆಗಲೇ ಹೇಳ್ದಂಗೆ ಈ ಥರ ಏನೋ ಮಾಡ್ದಲೇ ಈಗಲೇ ಅನ್ಕೊಳ್ತಿರೋದು ಕೊಚ್ಕೊಳ್ತಿರೋ ಥರ ಅನ್ಸ್ಬೋದು, ಅಥವಾ ಏನೋ ಏನೋ ಅದಕ್ಕೇನೋ ಅಂತಾರೆ, ಅದು ಬೇಡ ನಮಗೆ. But I believe in destiny. ನನ್ಗೆ ಏನಾಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅನ್ನೋದು ನನಗೆ ನಂಬಿಕೆ ಇದೆ. ನಾನು ಅದು ಹಾಗೇ ಆಗ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತ. ಯಾಕಂದರೆ ದೇವರು ಅಥವಾ ಯೂನಿವರ್ಸ್ ಯಾವಾಗಲೂ ನಮ್ಮನ್ನು ಕೇಳಿಸ್ಕೊತಾ ಇರುತ್ತೆ, ಅದಕ್ಕೆ ನಮಗೆ ಸ್ಪಂದಿಸ್ತಾ ಇರುತ್ತೆ. ನಾವು ಯಾವಾಗಲೂ ಪಾಸಿಟಿವ್ ಆಗಿ ಅಥವಾ ನಾವೇನು ಮಾಡಬೇಕು, ಏನು ಆಗ್ತೀವಿ ಅನ್ನೋದನ್ನು ನಾವು ಈಗಲೇ ಅನ್ಕೊತಾ ಜೀವಿಸ್ತಾ ಇದ್ದರೆ ಡೆಫಿನೆಟ್ಲಿ ನಾವು ಒಂದಲ್ಲ ಒಂದಿನ ಅದನ್ನು ನಾವೇನು ಅನ್ಕೊಂಡಿರ್ತೀವೋ ಅದು ಹಾಗೇ ಆಗುತ್ತೆ. ಜೊತೆಗೆ ನಮ್ಮ ಪ್ರಯತ್ನನೂ ಮುಖ್ಯ. ಸೊ ಇವತ್ತೇ ಈಗಲೇ ಯಾಕೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡ್ತಿದ್ದೀನಿ ಅಂತಂದರೆ, ತುಂಬ ದಿನಗಳಿಂದ ಆಸೆ ಇತ್ತು. ಇವತ್ತೇನು ಅನಿಸ್ತಿದೆ ಅಂದರೆ, ಅಯ್ಯೋ ಮೊದಲೇ ಶುರು ಮಾಡ್ಬೋದಾಗಿತ್ತಲ್ಲ ಅಂತ. ಯಾಕಂದರೆ ಇದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ನಮ್ಮ ಟ್ಯಾಲೆಂಟ್ನಾಗಲಿ ಅಥವಾ ಏನೋ ಒಂದು ನಮ್ಮ ನಮ್ಮನ್ನು ನಾವು ಒಂದು ಒಳ್ಳೆ ರೀತಿಯಲ್ಲಿ ತೊಡಗಿಸ್ಕೊಳ್ಳೋಕ್ಕೆ, ಅಂದರೆ ಹೆಂಗೆ ಹೇಳೋದಂದರೆ ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋಕ್ಕೆ. ಸುಮ್ಮನೆ ಫೋನ್ ನೋಡ್ತಾ ಅಥವಾ ಏನೋ ಒಂದು ಕೆಲಸಗಳನ್ನ ಮಾಡ್ತಾ ನಾವು ಅಲ್ಲೇ ಕಾಲ ಕಳ್ಬಿಡ್ತೀವಿ. ಬಟ್ ಯಾವುದೋ ಒಂದಕ್ಕೆ ನಾವು ಕಮಿಟ್ ಆಗಿದ್ದೀವಿ ಅಂತಂದರೆ ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೋಬೋದು, ಅಥವಾ ನಮ್ಮನ್ನು ನಾವು ನಮ್ಮಲ್ಲೇ ಎಷ್ಟೋ ನಮ್ಗೆ ಗೊತ್ತಿಲ್ದಿರೋ ಎಷ್ಟೋ ಏನೋ ವಿಷಯಗಳು ನಮ್ಮಲ್ಲೇ ಇರುತ್ತೆ, ನಮ್ಮಲ್ಲಿ ಅಡಗಿರುತ್ತೆ, ಅದನ್ನು ನಮ್ಮನ್ನು ನಾವು ಎಕ್ಸ್ಪ್ಲೋರ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಸೊ ಎಸ್, ಏನು ಹೇಳ್ತಾ ಇದ್ದೆ ಅಂತಂದರೆ, ಇದು ಇವಾಗ ಯಾಕೆ ಶುರು ಮಾಡ್ತಿದ್ದೀನಿ ಅಂತಂದರೆ, ಮುಂಚೆನೇ ಅಯ್ಯೋ ಆವಾಗಲೇ ಮಾಡ್ಬೋದಾಗಿತ್ತಲ್ಲ ಅನ್ನೋ ರಿಗ್ರೆಟ್ ಇವಾಗ ಕಾಡ್ತಿದೆ ನನಗೆ. ಇದೇ ರಿಗ್ರೆಟ್ ಇನ್ನೊಂದು ಎರಡು ಮೂರು ವರ್ಷ ಆದಮೇಲೆ ಅಯ್ಯೋ ಅವತ್ತೇ ಶುರು ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ರಿಗ್ರೆಟ್ ನನಗೆ ಕಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಏನಾದರೂ ಆಗಲಿ ಮಾದಪ್ಪನ ಮೇಲೆ ನಂಬಿಕೆ ಇಟ್ಟು ಇವಾಗಲೇ ಶುರು ಮಾಡ್ತಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ನ. ಇನ್ನು ಮುಂದೆ ನನ್ನ U P S C journey ಆಗಿರ್ಬೋದು ಅಥವಾ ನನ್ನ ಜೀವನದಲ್ಲಿ ಆಗಿಸ್ತಿರೋ ಮುಖ್ಯ ಮುಖ್ಯ ಏನೋ ಅಂದರೆ ಇನ್ನೊಬ್ಬರ ಲೈಫಿಗೆ ಕನೆಕ್ಟ್ ಆಗುವಂಥ ವಿಷಯಗಳಾಗಲಿ ಅಥವಾ ನನ್ನ ವೆಯ್ಟ್ ಲಾಸ್ ಜರ್ನಿ ಆಗಲಿ, and of course weight loss ಅಥವಾ ಫ್ಯಾಟ್ ಲಾಸ್ ಅಲ್ಲ, ಹೆಲ್ದಿ ಹೆಲ್ದಿ ಲೈಫ್ ಸ್ಟೈಲ್. ನಾನು ಅಂದರೆ ಇದು ನನ್ನ ಫಸ್ಟ್ ವೀಡಿಯೋ ಅಲ್ವಾ, ಫಸ್ಟ್ ವೀಡಿಯೋದಲ್ಲಿ ನಾನು ಹೇಗಿರ್ತೀನಿ, ನಾನು ಸ್ವಲ್ಪ ವೀಡಿಯೋಗಳ ನಂತರ ಅಥವಾ ಸ್ವಲ್ಪ ದಿನಗಳ ನಂತರ ನಾನು ಹೇಗೆ ಟ್ರಾನ್ಸ್ಫಾರ್ಮ್ ಆಗಿರ್ತೀನಿ, ಸೊ ನನ್ನ ಟ್ರಾನ್ಸ್ಫಾರ್ಮೇಷನ್ ನಾನು ಒಂದು ಡಾಕ್ಯುಮೆಂಟೇಷನ್ ಥರ ಮಾಡಿ ಇಟ್ಕೊಳ್ಬೇಕು ಅನ್ನೋದು. ನಾನು ಈ ರೀತಿ ಸುಮಾರು ವೀಡಿಯೋಗಳನ್ನ ಮಾಡಿ ಇಟ್ಕೊತಾ ಇದ್ದೆ. ಬಟ್ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡಿದ್ರೆ ಒಂದಷ್ಟು ಜನ ನನ್ನನ್ನು ನೋಡಿ ಇನ್ಸ್ಪೈರ್ ಆಗ್ಬೋದೇನೋ ಅನ್ನೋದು. ಯಾಕಂದರೆ ಆಲ್ರೆಡಿ ನನ್ನದೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಕೇಳಿಲಿ ಮನಜ ಅಂತ, ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರಲ್ಲ ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ. ಸೊ ಅದರಲ್ಲಿ ನಾನು ಸಾಧ್ಯವಾದಷ್ಟು ಅಂದರೆ ಒಳ್ಳೊಳ್ಳೆ ಮೋಟಿವೇಶ್ನಲ್ ಕಂಟೆಂಟ್ಸ್ಗಳನ್ನು ಹಾಕೋ ಪ್ರಯತ್ನ ಮಾಡ್ತಿದ್ದೀನಿ. ನನ್ನ ಬದುಕಿನ ಅನುಭವಗಳು, ಒಂದಷ್ಟು ವಿಷಯಗಳು ನನಗೆ ಮೋಟಿವೇಟ್ ಮಾಡಿದೆ ಅಂತಂದರೆ ಅಫ್ಕೋರ್ಸ್ ನನ್ನ ರೀತಿ ಇರೋ ಸುಮಾರು ಜನಕ್ಕೆ ಮೋಟಿವೇಟ್ ಮಾಡುತ್ತೆ ಅನ್ನೋದು ನನ್ನ ಉದ್ದೇಶ. ಸೊ ಆ ಉದ್ದೇಶನ ಇಲ್ಲಿ ನಾನು ಸಾರ್ಥಕಪಡಿಸ್ಕೊಳ್ಳೋಣ ಅನ್ನೋದು. ಮತ್ತು ಇನ್ನೇನು ಎಲ್ಲ ಹೇಳಿದೆ. ಸೊ ಮುಂದೊಂದು ದಿನ ರಿಗ್ರೆಟ್ ಆಗಬಾರ್ದು. ಸೊ ಹೇಳ್ತೀವಲ್ಲ, ಬೆಟರ್ ಲೇಟ್ ದ್ಯಾನ್ ನೆವರ್ ಅಂತ. ಅದೇ ರೀತಿ ಮತ್ತು ಇನ್ನೊಂದೇನೆಂದರೆ ಕಷ್ಟ ಆಗುತ್ತೆ ಅಫ್ಕೋರ್ಸ್, ಕಾಲೇಜು, ಮನೆ, U P S C, weight loss, ಅದು ಇದು ಎಲ್ಲ. But the pain of regret is harder than the pain of discipline ಅನ್ನೋದು ಗೊತ್ತಿದೆ ನಿಮ್ಗೆಲ್ ಎಲ್ರಿಗೂ. ಸೊ ಡಿಸಿಪ್ಲಿನಾಗಿ ಇದ್ಕೊಂಡು ಏನಾದರೂ ಒಂದು ಸಾಧಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ನಾನು ಏನೇನೆಲ್ಲ ಸಾಧಿಸ್ತೀನಿ ಅಂತ ನೀವು ನನ್ನ ವೀಡಿಯೋಸಲ್ಲಿ ನೋಡ್ಬೋದು. So this is my first video. ನಂಗೆ ಗೊತ್ತಿಲ್ಲ ನಾನು ಏನು ಮಾತಾಡ್ತಿದ್ದೀನಿ, ಏನು ಹೇಳ್ತಿದ್ದೀನಿ ಅಂತ. ಬಟ್ ಸಾಧ್ಯವಾದಷ್ಟು ನಾನು ಅಂದ್ಕೊಂಡಿರೋದನ್ನು ಹೇಳೋ ಪ್ರಯತ್ನ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ಫಿಲ್ಟ್ರ್ ಇಲ್ಲ ಅಥವಾ ಏನೂ ಇಲ್ಲ. ನನಗೆ ಅನಿಸಿದ್ದನ್ನು ನಾನು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನೇರವಾಗಿ ಕೂತು ನಿಮ್ಮೆಲ್ರಿಗೂ ಹೇಳ್ತಿದ್ದೀನಿ. ನನ್ನ ಈ ಎಲ್ಲ ವೀಡಿಯೋಸ್ನ ನೋಡಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಒಂದೇ ನಿಮಗೆ ನನ್ನ ನನ್ನ ನನಗೆ ಒಂದು ಏನೋ ಪ್ರೋತ್ಸಾಹ ನೀಡಬೇಕು ಅಂತಂದರೆ ಲೈಕ್ ಮುಖಾಂತರ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಿಮ್ಮ ಪ್ರೋತ್ಸಾಹವನ್ನು ನನಗೆ ನೀಡಬೇಕಾಗಿ ನಾನು ವಿನಂತಿಸ್ಕೊಳ್ತಿದ್ದೇನೆ. ಜೊತೆಗೆ ನಿಮ್ಮ ನಿಮಗೇನೇ ಅನಿಸಿಕೆಗಳಿದ್ರು, ನಿಮ್ಮ ಅಭಿಪ್ರಾಯಗಳಿದ್ರು ಅಥವಾ ಟೀಕೆಗಳಿದ್ರು ಅಥವಾ ಸಲಹೆಗಳಿದ್ರು ನನ್ನ ಯೂಟ್ಯೂಬ್ ಚಾನಲ್ಗೆ ಅಥವಾ ನನ್ನ ಜೀವನಕ್ಕೆ ದಯಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಅದೇನಾದರೂ ಆಗಿರಲಿ, ಆಗಲೇ ಹೇಳ್ದಂಗೆ ಅನಿಸಿಕೆ, ಅಭಿಪ್ರಾಯ, ಟೀಕೆಗಳು ಏನೇ ಆಗಿರಲಿ ದಯವಿಟ್ಟು ನನಗೆ ತಿಳಿಸ್ಕೊಡಿ ಕಮೆಂಟಲ್ಲಿ. ಪ್ರತಿಯೊಂದನ್ನು ನೋಡಿ ಪರಿಗಣಿಸೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಮತ್ತಿನ್ಯಾಕೆ ತಡ, ದೇವರ ಅನುಗ್ರಹದಿಂದ, ಹೆತ್ತವರ ಆಶೀರ್ವಾದದಿಂದ, ಜೊತೆಗಿರುವವರ ಪ್ರೀತಿಯಿಂದ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಶುರು ಮಾಡ್ತಿದ್ದೀನಿ ನನ್ನ ಹೊಸ ಯೂಟ್ಯೂಬ್ ಚಾನಲ್ Bhoomika ಕನ್ನಡದಾಕೆ. ಇದರಲ್ಲಿ ನಾನು ನನ್ನ ಹೆಮ್ಮೆಯ ಭಾಷೆ ಕನ್ನಡವನ್ನು ಕೂಡ ಸಂಭ್ರಮಿಸ್ತೇನೆ. ಇನ್ಯಾಕೆ ತಡ, ಮತ್ತೆ ನನ್ನ ಮುಂದಿನ ಎಲ್ಲ ವಿಡಿಯೋದಲ್ಲಿ ಬರುವಂಥ ಒಂದು ಇಂಟ್ರಡಕ್ಷನ್ ವಿಡಿಯೋ, ಸ್ಟಾರ್ಟಿಂಗ್ ಒಂದು ಸೆವೆನ್ ಟು ಏಯ್ಟ್ ಸೆಕೆಂಡ್ ಒಂದು ಇಂಟ್ರೋ ಇಂಟ್ರೋ ವಿಡಿಯೋ ಬರುತ್ತಲ್ಲ, ಅದನ್ನು ನೀವು ಈ ವಿಡಿಯೋ ಕೊನೆಯಲ್ಲಿ ನೋಡ್ತೀರಾ. ಸರಿ, ಶುರು ಮಾಡೋಣ. Yes, let's get started. ಉಗೆ Madappa.